ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುವಂತೆ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಚಿಂತಾಮಣಿ: ವಿಜ್ಞಾನ ತಂತ್ರಜ್ಞಾನ ಬೆಳೆದಂತೆ ಇಂದು ಅಂಗೈಯಲ್ಲಿ ಇಡೀ ವಿಶ್ವವನ್ನು ನೋಡತಕ್ಕಂಥ ವೈಚಾರಿಕತೆಯಲ್ಲಿ ನಾವು ಬೆಳೆಯುತ್ತಿದ್ದೇವೆ. ಜೆಡಿಎಸ್ ಕಾರ್ಯಕರ್ತರು ಸಹ ಪಕ್ಷದ ಕಾರ್ಯಚಟುವಟಿಕೆಗಳು ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಹೆಚ್ಚು ಪ್ರಚಾರಕ್ಕೆ ಬಳಸಿಕೊಂಡು ಸಕ್ರಿಯರಾಗುವಂತೆ ಮಾಜಿ ಶಾಸಕರಾಗಿರ್ತಕ್ಕಂಥ ಜೆ.ಕೆ. ಕೃಷ್ಣಾರೆಡ್ಡಿ ಕರೆ ನೀಡಿದರು. ನಗರದ ಹೊರವಲಯದಲ್ಲಿರ್ತಕ್ಕಂಥ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸಾಮಾಜಿಕ ಜಾಲತಾಣಗಳ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡರು ಎರಡು ಬಾರಿ ಸೋತರೂ ಸಹ ಎದೆಗುಂದದೆ ಪಕ್ಷ ಕಟ್ಟಿ ಬೆಳೆಸಿರ್ತಕ್ಕಂಥವರು, 29 ವರ್ಷಗಳಲ್ಲಿ ಶಾಸಕರಾದವರು, ರೈತನಾಗಿ ದೇಶದ ಪ್ರಧಾನಿಯಾಗಿ ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದಿರತಕ್ಕಂಥ ವ್ಯಕ್ತಿಗಳೆಂದರೆ ಅದು ಸನ್ಮಾನ್ಯ ದೇವೇಗೌಡರು. ಅದೇ ರೀತಿಯಾಗಿ ಕುಮಾರಸ್ವಾಮಿಯವರು ಎರಡು ಬಾರಿ ಮುಖ್ಯಮಂತ್ರಿಗಳಾದರೂ ಸಹ ಅತಿ ಕಡಿಮೆ ಸಾಲ ಮಾಡಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿಗಳಂತಂದರೆ ಕುಮಾರಸ್ವಾಮಿ ಅಂತಕ್ಕಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆಂತಂದರೆ ಆ ಒಂದು ಸಾಲವನ್ನು ಸಹ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಮಾತ್ರ ಸಾಲ ಮಾಡಿರ್ತಕ್ಕಂಥದ್ದು. ಬಡವರ, ಹಿಂದುಳಿದ ವರ್ಗವರ, ಮಹಿಳೆಯರಿಗಾಗಿ, ರೈತರಿಗಾಗಿ ಅನೇಕ ರೀತಿಯಾಗಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೊಟ್ಟವರು. ಆದ್ದರಿಂದ ಸೂರ್ಯಚಂದ್ರ ಇರುವುದು ಎಷ್ಟು ಸತ್ಯನೋ ಹಾಗೆಯೇ ಎನ್‌ಡಿಎ ಪಕ್ಷ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರುವುದು ಸಹ ಸತ್ಯ ಎಂಬತಕ್ಕಂಥ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಭವಿಷ್ಯವನ್ನು ನುಡಿದರು. ಹಾಗಾಗಿ ಪ್ರತಿಯೊಬ್ಬ ಕಾರ್ಯಕರ್ತ ಮುಖಂಡರು ಸಹ ಟ್ವಿಟ್ಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಂತಹ ಹಲವಾರು ಆ್ಯಪ್ಗಳನ್ನು ತಾವೆಲ್ಲ ಸಹ ಬಳಸಿಕೊಂಡು ಸಾಮಾಜಿಕ ವೆಬ್ಗಳ ಮೂಲಕ ಜೆಡಿಎಸ್ ಪಕ್ಷದ ಬಗ್ಗೆ ವ್ಯಾಪಕ ಪ್ರಚಾರ ಮಾಡಿ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷದ ಅಧಿಕಾರಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲರೂ ಸಹ ಸಹಕಾರ ನೀಡಬೇಕೆಂದು ಕೋರಿದರು. ನಂತರ ಸಾಮಾಜಿಕ ಜಾಲತಾಣದ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಂದನ್ ರವರು ಮಾತನಾಡಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖಂಡರಾಗಿರ್ತಕ್ಕಂಥ ಗುಡೆ ಶ್ರೀನಿವಾಸ ರೆಡ್ಡಿ, ಜೆಡಿಎಸ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂತೆಕಲ್ಲಹಳ್ಳಿ ಪ್ರಭಾಕರ್, ಮಾಜಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ವೆಂಕಟರಮಣಪ್ಪ, ಅಗ್ರಹಾರ ಮುರಳಿ, ಚಾಂದ್ ಪಾಷಾ, ಅಲ್ಲಾಬಕಾಶ್, ಕೃಷ್ಣಮೂರ್ತಿ, ಜೆಡಿಎಸ್ ತಾಲೂಕು ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಾಚಲಪತಿ, ಜಿಲ್ಲಾ ಜೆಡಿಎಸ್ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾದಮಂಗಳ ಅಂಜಿ, ಮುಖಂಡರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡ, ಕುರುಬೂರು ನಟರಾಜ್, ಅಫ್ಷರ್ ಪಾಷಾ, ಮುನ್ನಾವರ್, ಅಸ್ಗರ್ ಖಾನ್, ಜನಾರ್ದನ್, ವಿಜಿ ನಾಗ ಸೇರಿದಂತೆ ಹಲವಾರು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ತಲುಪಿಸ್ಬೇಕಾದ್ರೆ ದೇವೇಗೌಡರು 94ರಲ್ಲಿ ದೇವೇಗೌಡರು ಪಟ್ಟಿರ್ತಕ್ಕಂಥ ಶ್ರಮ ಅಷ್ಟಿಷ್ಟ ಅಲ್ಲ. ದೇವೇಗೌಡರನ್ನ ಇವತ್ತು ನಾವು ಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕ್ಬೇಕು ದೇವೇಗೌಡರಿಗೆ ಇವತ್ತು. ಯಾಕೆಂದ್ರೆ ದೇವೇಗೌಡರು ಕೇವಲ 29 ವರ್ಷಗಳಲ್ಲಿ, 29 ವರ್ಷಕ್ಕೆ ಅವರು ಏನ್ ಶಾಸಕರಾದ್ರು, ಶಾಸಕರಾಗಿ ಒಂದೆರಡು ಬಾರಿ ಶಾಸಕರಾದ ನಂತರ ಶಾಸಕರಾದ್ರೆ ಏನು ಪ್ರಯೋಜನ ಇಲ್ಲ, ಮಂತ್ರಿಗಳಾಗಬೇಕು ಅಂತ ಪ್ರಯತ್ನ ಪಟ್ಟರು. ಆವತ್ತು ಹೆಗಡೆ ಕಾಲದಲ್ಲಿ 83ರಲ್ಲಿ, ಯಾಕಂದ್ರೆ ಸ್ವಾತಂತ್ರ್ಯ ಬಂದಾಗಿಂದ ಬಹುಶಃ ನಮ್ಗೆ 33 ವರ್ಷದಲ್ಲಿ ಜನ ಎಚ್ಚೆತ್ಕೊಂಡ್ರು, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಯೇತರ ಸರ್ಕಾರ ಬರಬೇಕು ಅಂತ ಹೇಳಿ. ಆವತ್ತು ಆ ಕಾಲದಲ್ಲಿ ಅವರು PWD ಮಂತ್ರಿ, ನೀರಾವರಿ ಮಂತ್ರಿ ಇವೆಲ್ಲ ಕೂಡ ಆಗಿ ನೋಡಿದ್ರು, ಕೆಲಸ ಮಾಡಿದ್ರು. ಅಲ್ಲಿಗೂ ಕೂಡ ಅವ್ರಿಗೆ ಸಮಾಧಾನ ಆಗ್ಲಿಲ್ಲ. ಸಮಾಧಾನ ಆಗದೆ ಇವತ್ತು ಮುಖ್ಯಮಂತ್ರಿಗಳಾದ್ರೆ ಏನಾದ್ರೂ ಒಂದು ಮಾಡಬಹುದು, ಫುಲ್ ಅಥಾರಿಟಿ, ಸಿಗ್ನೇಟರಿ ಅಥಾರಿಟಿ ನಮ್ ಕೈಲಿರುತ್ತೆ, ಆಗ ನಾವು ಕರ್ನಾಟಕ ರಾಜ್ಯದ ರೈತರಿಗೆ ಏನಾದ್ರೂ ಮಾಡಬಹುದು, ಅಥವಾ ಕಾರ್ಮಿಕರಿಗೆ ಏನಾದ್ರೂ ಮಾಡಬಹುದು, ದಲಿತರಿಗೆ ಏನಾದ್ರೂ ಮಾಡಬಹುದು, ಮಹಿಳೆಯರಿಗೆ ಏನಾದ್ರೂ ಮಾಡಬಹುದು, ಹಿಂದುಳಿದ ವರ್ಗಗಳಿಗೆ ಏನಾದ್ರೂ ಮಾಡಬಹುದು, ಮಕ್ಕಳ ಕಲ್ಯಾಣಕ್ಕಾಗಿ ಏನಾದ್ರೂ ಮಾಡಬಹುದು ಅಂತ ಯೋಚನೆ ಮಾಡಿ 1989ರಲ್ಲಿ ದೇವೇಗೌಡರು ಏನ್ ಮಾಡಿದ್ರು ಅಂತ ಹೇಳಿದ್ರೆ 200 ಕಡೆ ಕ್ಯಾಂಡಿಡೇಟ್ ಹಾಕಿದ್ರು. 200 ಕಡೆ ಕ್ಯಾಂಡಿಡೇಟ್ ಹಾಕಿದ್ರು ಕರ್ನಾಟಕ ರಾಜ್ಯದಲ್ಲಿ. ನೋಡಿ ದುರಂತ ಹೇಗಿದೆ ಅಂತ ಹೇಳಿದ್ರೆ, ದೇವೇಗೌಡರು ಕೂಡ 2 ಕಡೆ ಕ್ಯಾಂಡಿಡೇಟ್ ಹಾಕಿದ್ರು, ಒಂದು ಹೊಳೆ ನರಸೀಪುರದಲ್ಲಿ, ಒಂದು ಕನಕಪುರದಲ್ಲಿ. ಆವತ್ತು 200 ಕಡೆ ಕ್ಯಾಂಡಿಡೇಟ್ ಹಾಕಿ 2 ಕಡೆನೂ ದೇವೇಗೌಡರು ಸೋತೋಗ್ಬಿಟ್ರು. 2 ಕಡೆ ದೇವೇಗೌಡರು ಸೋತಿದ್ದಲ್ಲದೆ ನಮ್ಗೆ 200 ಕ್ಯಾಂಡಿಡೇಟ್ ಅಲ್ಲಿ ನಾವು ಗೆದ್ದಿದ್ದಿರೋದೆಷ್ಟು? ಕೇವಲ 2 ಸೀಟು. ಒಂದು ಬೈರೇಗೌಡರು, ಇನ್ನೊಬ್ರು ಮೈಸೂರು ಕಡೆ MP Venkatesh ಅಂತ ಹೇಳಿ. ಆದ್ರೆ ನಾವು ಇಲ್ಲಿ ಯಾರಾದ್ರೂ ಆಗಿದ್ರೆ, ಆ ಪರಿಸ್ಥಿತಿಯಲ್ಲಿ ಇದ್ದಿದ್ರೆ ಎಲ್ಲಿ ಮನೆ ಸೇರ್ಕೊಂತ ಇದ್ವು, ನಾವು ಹೊರಗಡೆ ಬರಕ್ ಆಗ್ತಾ ಇರ್ಲಿಲ್ಲ. ದೇವೇಗೌಡರು ಎಷ್ಟು ಗಟ್ಟಿ ಜೀವ, ಎಷ್ಟು ಗಟ್ಟಿತನ, ಎಷ್ಟು ಗಡುಸುತನ ಅಂತ ಹೇಳಿದ್ರೆ, ಎದ್ದು ಬಡುಕೊಂಡು 91ರಲ್ಲಿ ಒಂದು ಲೋಕಸಭಾ ಚುನಾವಣೆ ಬಂತು. ಆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ 3191 ಓಟಲ್ಲಿ ಗೆದ್ದು ಬಿಟ್ರು. ಅಲ್ಲಿ ಅಬ್ಜೆಕ್ಷನ್ ಮಾಡಿದ್ರು ಅವತ್ತು ಪುಟ್ಟಸ್ವಾಮಿ ಗೌಡರು, ಹೊಳೆ ನರಸೀಪುರದ ಆ ಪುಟ್ಟಸ್ವಾಮಿ ಗೌಡರು ಅಬ್ಜೆಕ್ಷನ್ ಮಾಡಿದ್ರು, ಇದು ಮೋಸ ಆಗಿದೆ, ರೀಕೌಂಟಿಂಗ್ ಆಗ್ಬೇಕು ಅಂತ ಹೇಳಿ. ಅವತ್ತು TN Seshan ಅವರಿದ್ರು, ಭಾರತ ದೇಶದ ಚುನಾವಣಾ ಆಯುಕ್ತರು. ಅವರಿಗೆ ಎಲ್ಲ ಮಾತನಾಡಿ ಆಮೇಲೆ ಏನೆಲ್ಲ ಮಾಡಿ 3191 ಇದ್ದಾಗ ನಾವು ಇದೇನು ಮಾಡಕ್ಕಾಗೋದಿಲ್ಲ ಅಂತ ಡಿಕ್ಲೇರ್ ಮಾಡ್ಬಿಟ್ರು. ಅವರು ಲೋಕಸಭಾ ಸದಸ್ಯರಾದರು. ಮತ್ತೆ 94ರಲ್ಲಿ ವಿಧಾನಸಭಾ ಚುನಾವಣೆ ಬಂತು. ಆವತ್ತಿನ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರು, JH Patel ಅವರು, ಬೇರೆ ಬೇರೆ ಸಿದ್ದರಾಮಯ್ಯ ಅವರು, ಎಲ್ಲಾ ನಾಯಕರು ಕೂಡ ಕರ್ನಾಟಕದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಯೇತರ ಸರ್ಕಾರ ಬರ್ಬೇಕಂದ್ರೆ ಅದು ದೇವೇಗೌಡರು ಇಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳಿ ಮನವರಿಕೆ ಆಗಿ ದೇವೇಗೌಡರನ್ನ ವಾಪಸ್ ಕರ್ಸ್ಕೊಂತಾರೆ. ವಾಪಸ್ ಕರ್ಸ್ಕೊಂಡು ಚುನಾವಣೆಗೆ ಹೋದ್ರು. ಚುನಾವಣೆಯಲ್ಲಿ ಜಯಗಳಿಸಿದ್ರು, ದೇವೇಗೌಡರು ಮುಖ್ಯಮಂತ್ರಿಗಳಾದರು. ಇವತ್ತು ದೇವೇಗೌಡರು ಮುಖ್ಯಮಂತ್ರಿಗಳಾಗಿ 94ರಲ್ಲಿ ಅವರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಮೊನ್ನೆ ನೀವು ಯಾರ್ಯಾರು ನಮ್ಮ ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸಭೆ ಆಯಿತು, ಆ ಸಭೆಗೆ ಬಂದಿದ್ರೆ ಬಹುಶಃ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಮತ್ತೆ ನಮ್ಮ ಚಂದನ್ ಅವರು ಕೂಡ ಅದ್ರ ಬಗ್ಗೆ ನಿಮ್ಗೆ ಸರಿಯಾಗಿ ಮಾಹಿತಿಯನ್ನ ಕೊಡ್ತಾರೆ. ಆ ದೇವೇಗೌಡರು 94ರಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನ ಆ ಎಲ್ಲ ಕೂಡ ಎಕ್ಸಿಬಿಷನ್ ಒಂದು ಪ್ರದರ್ಶನಿಕೆಯಲ್ಲಿ ಇಟ್ಟಿದ್ರು. ಅದನ್ನೆಲ್ಲ ಕೂಡ ನೋಡ್ಕೊಂಡ್ರೆ ನಾವು ಯಾಕೆ ದೇವೇಗೌಡರ ಜೊತೆಯಲ್ಲಿ ಹೋಗ್ಬೇಕು, ಯಾಕೆ ನಾವು ಕುಮಾರಸ್ವಾಮಿ ಜೊತೆಯಲ್ಲಿ ಹೋಗ್ಬೇಕು, ಯಾಕೆ ಜೆಡಿಎಸ್ ಅನ್ನ ಬೆಂಬಲಿಸಬೇಕು ಅನ್ನುವಂಥದ್ದು ಆಗಿ ಮನವರಿಕೆ ಆಗುತ್ತೆ. ಸುದೈವ ಅವರು ಪ್ರಧಾನಮಂತ್ರಿಗಳಾದ್ಮೇಲೆ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಬಹುಶಃ ಗಾಡ್ಗೀಳ್ ಅನ್ನುವಂತ ಒಂದು ವರದಿ ಇತ್ತು. ಆ ಗಾಡ್ಗೀಳ್ ವರದಿಯನ್ನ ಮಾರ್ಪಾಡು ಮಾಡಿದ್ರೆ ತಜ್ಞರೆಲ್ಲರೂ ಕೂಡ ಹೇಳಿದ್ರು, ಗಾಡ್ಗೀಳ್ ವರದಿಯನ್ನ ಸ್ವಲ್ಪ ಮಾರ್ಪಾಡು ಮಾಡಿಕೊಂಡ್ರೆ ನೀರಾವರಿ ಯೋಜನೆಗಳಲ್ಲಿ ಕರ್ನಾಟಕಕ್ಕೆ ಹೆಚ್ಚು ಅನುದಾನವನ್ನ ಕೊಡಬಹುದು ಅಂತ ಹೇಳಿ. ಬಹುಶಃ ನೀವು ಇತಿಹಾಸವನ್ನ ನೋಡಬಹುದು, ಇತಿಹಾಸದಲ್ಲಿ ತಿಳ್ಕೊಳ್ಬಹುದು. ಉದಾಹರಣೆಗೆ ನಾನು 83 ಅಥವಾ 89ರಿಂದ ಕೂಡ ಇವತ್ತುವರೆಗೂ ಕೂಡ ಅತೀ ಕಡಿಮೆ ಸಾಲ ಮಾಡಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಯಾರಾದ್ರೂ ಇದ್ರೆ ಅದು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಅನ್ನುವಂಥದ್ದು. ಯಾಕಂದ್ರೆ ಇವತ್ತು ನಾವು ಸಾಲದ ಪ್ರಮಾಣಗಳನ್ನ ನೋಡ್ಬೋದು. ಇವತ್ತು ಯಾವ ರೀತಿ ಸಾಲದ ಪ್ರಮಾಣಗಳಿದೆ ಅಂತ ಹೇಳಿದ್ರೆ, ಇವತ್ತು 89ರಿಂದ 10,000, 20,000, 30,000, 40,000 ಕೋಟಿ, 50,000 ಕೋಟಿ, ಇವತ್ತು ಲಕ್ಷ ಕೋಟಿ ಮೀರ್ಬಿಟ್ಟಿದೆ. ಇವತ್ತಿನ ಸಾಲದ ಪ್ರಮಾಣ ಲಕ್ಷ ಕೋಟಿ ಮೀರಿದೆ. ಬಹುಶಃ 2006ರಲ್ಲಿ ಕುಮಾರಣ್ಣ ಅವರು ಮಾಡಿರ್ತಕ್ಕಂಥ ಸಾಲ ಎಷ್ಟು ಅಂದ್ರೆ ಕೇವಲ 3,500 ಕೋಟಿ, 3,500 ಕೋಟಿ. ಆ 3,500 ಕೋಟಿಯಲ್ಲಿ 2,500 ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ರೈತರ ಸಾಲ ಮನ್ನಾ ಅನ್ನುವಂತ ತೋರಿಸಿರ್ತಕ್ಕಂಥವ್ರು ಕುಮಾರಣ್ಣವರು ಅನ್ನುವಂಥದ್ದನ್ನ ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಕುಮಾರಣ್ಣವರು ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟರು, ಜನಪರವಾದಂತಹ ಕಾರ್ಯಕ್ರಮಗಳನ್ನು ಕೊಟ್ಟರು, ಮಹಿಳೆಯರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟರು, ಹಿಂದುಳಿದ ವರ್ಗಗಳಿಗೆ ಕಾರ್ಯಕ್ರಮಗಳನ್ನು ಕೊಟ್ಟರು, ದಲಿತರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟರು, ಮಕ್ಕಳ ಕಲ್ಯಾಣಕ್ಕಾಗಿ ಮಕ್ಕಳಿಗೆ ಕಾರ್ಯಕ್ರಮಗಳನ್ನ, ಇವತ್ತು ಶಾಲಾ ಮಕ್ಕಳಿಗೆ ಸೈಕಲ್ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಶಾಲಾ ಕಾಲೇಜುಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕುಮಾರಣ್ಣ ಅವರು 2006ರಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಇವತ್ತು ಯಾರೂ ಮರೆಯಕ್ಕಾಗೋದಿಲ್ಲ. ಇದು ನಾನು ಹೇಳೋದಲ್ಲ, ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ಏನ್ ನಮ್ಮ ಎಕ್ಸಿಬಿಷನ್ ಅಲ್ಲಿ ಪ್ರದರ್ಶಿಕೆನೆ ಇಟ್ಟಿದ್ರು, ಅವೆಲ್ಲವನ್ನು ಕೂಡ ನಿಮ್ಗೆ ನಿಮ್ಮ ಮೊಬೈಲ್ಗಳಿಗೆ ಫೀಡ್ ಮಾಡುವಂತದ್ದನ್ನ ಮತ್ತು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಯಾರ್ಯಾರು ನಮ್ಮ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಇವರೆಲ್ಲರೂ ಕೂಡ ಹಳ್ಳಿಗಳಿಗೆ ಕಳಿಸಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಯುವಕರಿಗೆ ಎಲ್ರಿಗೂ ಕೂಡ ಕಳಿಸಿ ನಮಗೆ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಕೂಡ ಇವತ್ತು ತಿಳಿಸ್ಕೊಡುವಂತ ಕೆಲಸವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಇವತ್ತು ಕೇಂದ್ರದಲ್ಲಿ ಕುಮಾರಣ್ಣ ಅವರು ಮಂತ್ರಿಗಳಾಗಿದ್ದಾರೆ. ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಒಂದು ಸಹಿ ಹಾಕಿದ್ರೆ ಗಡಿನಾಡಲ್ಲಿ, ಗಡಿ ದೇಶದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ತಲುಪುತ್ತೆ. ಇವನ್ನ ನಮ್ಮ ನಾಯಕರಾದಂತಹ ಕುಮಾರಸ್ವಾಮಿ ಅವರು ಏನೆಲ್ಲ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಇವತ್ತು ನಾವು ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮನೆ ಮನೆಗೂ ಕೂಡ ಮಾತಾಡ್ಬೇಕು. ಕುಮಾರಣ್ಣವರು ಇಂಥದ್ದೊಂದು ಸಹಿ ಹಾಕಿದ್ದಾರೆ, ಇಂಥ ಕಾರ್ಯಕ್ರಮಗಳು ಬರ್ತಾ ಇದೆ ಅನ್ನುವಂಥದ್ದು ತಿಳಿಸುವಂತ ಕೆಲಸ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಎಲ್ಲರಿಗೂ ಕೂಡ ತಿಳಿಸಬೇಕಾಗಿದೆ. ದೇವೇಗೌಡರು ಹಳೆಯ ಕಾರ್ಯಕ್ರಮಗಳು, ದೇವೇಗೌಡರು ಇವತ್ತು ರಾಜ್ಯಸಭೆಯಲ್ಲಿ ಇವತ್ತು ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಇನ್ನೂ ಒಂದಷ್ಟು ದಿನಗಳು ಇರ್ತಾರೆ, ಇನ್ನೂ ಟೈಮ್ ಇದೆ ಅವ್ರಿಗೆ. ಆದ್ರೆ ಆ ದೇವೇಗೌಡರು ಯಾವ್ಯಾವ ಯೋಜನೆಗಳ ಬಗ್ಗೆ ಏನೆಲ್ಲ ಮಾತನಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಮ್ಮ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಯುವಕರು ಇವತ್ತು ಅದಕ್ಕೆ ಮುಂದಾಗಬೇಕು. ಅಂದ್ರೆ ಹಳ್ಳಿ ಹಳ್ಳಿಗೂ ಕೂಡ ಈ ಕಾರ್ಯಕ್ರಮಗಳನ್ನ ತಲುಪಿಸುವಂತದ್ದಾಗ್ಬೇಕು. ಈಗ ಎಲ್ಲ ಅಂದ್ರೆ ಪ್ರತಿದಿನ ಇವತ್ತು ನಿಖಿಲ್ ಕುಮಾರಣ್ಣ ಅವರು ಇವತ್ತು ಸುಮಾರು ನಮ್ಮ ಮುಂದಿನ 2028ರಲ್ಲಿ ನಡೆಯುವಂತ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ NDA ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಈಗಾಗಲೇ 52 ಕ್ಷೇತ್ರಗಳಲ್ಲಿ ಅವರು ಪ್ರವಾಸ ಮಾಡಿದ್ದಾರೆ. ಇನ್ನೂ 50 ಕ್ಷೇತ್ರಗಳಲ್ಲಿ ಇವತ್ತೇನು ಪ್ರವಾಸ ಮಾಡುವರಿದ್ದಾರೆ. ಮುಂದಿನ ಸಂಕ್ರಾಂತಿ ಆದ ನಂತರ ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರವಾಸ ಮಾಡಿ ನಮಗೆ 85, 90 ಎಷ್ಟೋ ಟಿಕೆಟ್ಗಳನ್ನ ತಗೊಂಡು ಅದರಲ್ಲಿ ಎಲ್ಲ ಗೆಲ್ಲುವಂತದ್ದು ಆಗ್ಬೇಕು. ಮತ್ತೆ ಉಳಿದಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ನಾವು ಬಿಟ್ಟುಕೊಡ್ತಾ ಇದ್ದೇವೆ, ಅಲ್ಲಿ ಆ ಕ್ಷೇತ್ರಗಳಲ್ಲಿ ಕೂಡ ಅವರು ಕೂಡ ಗೆಲ್ಲುವಂತದ್ದಾಗಬೇಕು. ಗೆದ್ದು 2028ರಲ್ಲಿ ನಾವು NDA ಸರ್ಕಾರವನ್ನ ಸ್ಥಾಪನೆ ಮಾಡುವಂತದ್ದಕ್ಕೆ ಇವತ್ತು ಸಾಮಾಜಿಕ ಜಾಲತಾಣವನ್ನ ಹೆಚ್ಚು ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ಹೆಚ್ಚು ವಿಚಾರಗಳನ್ನ ಸಾಮಾಜಿಕ ಜಾಲತಾಣದ ಮೂಲಕ ನಾವು ಜನರಿಗೆ ತಲುಪುವಂತದ್ದಾಗಬೇಕು. ಯಾಕಂದ್ರೆ ಈಗ ನಾನು ಈಗಾಗಲೇ ಹೇಳಿದ್ದೇನೆ, 30-40 ವರ್ಷದ ಹಿಂದೆ ಪರಿಸ್ಥಿತಿ ಯಾವ ರೀತಿ ಇತ್ತು, ಇವತ್ತು ಹಾಗಿಲ್ಲ.
ಚಿಂತಾಮಣಿ ತಾಲೂಕಿನ ನಾನು ಕಳೆದ 10ರಿಂದ 15 ವರ್ಷದಿಂದ, ತೆರೆ ಹಿಂದೆ ಆಗಿರ್ಬೋದು, ತೆರೆ ಮುಂದೆ ಆಗಿರ್ಬೋದು, ದೂರದಲ್ಲೇ ಕಣ್ಣಿನ ಅಳತೆಗಿಂತ ಮೀರಿ ಇದ್ದಂತ ಕಾರ್ಯಕರ್ತ ನಾನು. ಇಂಥ ಕಾರ್ಯಕರ್ತನಿಗೆ ಇವತ್ತು ಕುಮಾರಣ್ಣ ಅವಕಾಶ ಮಾಡಿಕೊಟ್ಟು, ಇಲ್ಲ ನಿನ್ ಕೈಲಿ ಆಗುತ್ತೆ, ಸಾಮಾಜಿಕ ಜಾಲತಾಣದ ಜವಾಬ್ದಾರಿ ತಗೋವಂತ ಅವಕಾಶ ಮಾಡಿಕೊಟ್ಟು ನನ್ನನ್ನು ಗುರುತಿಸಿ ಬೆಳೆಸ್ತಾ ಇದ್ದಾರೆ. ಆದ್ರೆ ಇವತ್ತು ಚಿಂತಾಮಣಿ ನಾನು ತುಂಬಾ ಜನ ರಾಜಕಾರಣಿಗಳನ್ನ ನಮ್ಮ ಪಕ್ಷದಲ್ಲಿ ನೋಡಿದ್ದೀನಿ. ಇವತ್ತು ಚಿಂತಾಮಣಿ ತಾಲೂಕಿನ ಅದೃಷ್ಟ ಏನಂದ್ರೆ, ಇವತ್ತು ಕಮಿಟ್ಮೆಂಟ್ ಇರುವಂತ ಒಬ್ಬ ರಾಜಕಾರಣಿ ಏನಂದ್ರೆ ಜೆ.ಕೆ. ಕೃಷ್ಣಾರೆಡ್ಡಿ ಅವರಣ್ಣ. ಏನಕ್ಕೆ ನಾನು ಇದನ್ನ ಚಪ್ಪಾಳೆಗೋಸ್ಕರ ಅಥವಾ ಏನೋ ಒಂದು ಇದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ನಾನು ಕೋರ್ ಕಮಿಟಿ ಅಧ್ಯಕ್ಷಗಳನ್ನ ಲಾಸ್ಟ್ 10 ವರ್ಷದಿಂದ ನೋಡಿದ್ದೀನಿ. ಒಂದೇ ಒಂದು ದಿನ ಪಾರ್ಟಿ ಆಫೀಸಲ್ಲಿ ನಿಖಿಲಣ್ಣ, ಕುಮಾರಣ್ಣ, ದೇವೇಗೌಡರು ಇಲ್ಲ ಅಂದ್ರೆ ಬಂದು ಪಾರ್ಟಿ ಆಫೀಸಲ್ಲಿ ಕೂರೋರ್ನ ಯಾರನ್ನೂ ನಾನು ನೋಡೇ ಇಲ್ಲ. ಇದೇ ಒಬ್ಬ ಮೊದಲನೇ ವ್ಯಕ್ತಿ ಪಾರ್ಟಿ ಆಫೀಸಲ್ಲಿ ಸೋಮವಾರ ಮತ್ತೆ ಶುಕ್ರವಾರ ಕಂಟಿನ್ಯೂಸ್ ಆಗಿ ಕೂರ್ತಿರುವಂತ ಒಬ್ಬ ಮೊದಲನೇ ವ್ಯಕ್ತಿ ಅಂದ್ರೆ ನಮ್ಮ ಜೆ.ಕೆ. ಕೃಷ್ಣಾರೆಡ್ಡಿ ಅವರ. ಇದು ನಮ್ಮ ಪಾರ್ಟಿ ಅದೃಷ್ಟ. ಹೇಳ್ತಾ ಇದ್ವಿ ನಾವು NDA ಜೊತೆ ಮೈತ್ರಿ ಇದ್ವಿ. ಇಂಥ 10 ನಾಯಕರುಗಳು ಬೇರೆ ಬೇರೆ ಕಮ್ಯುನಿಟಿ ಅವರು ಇದ್ರೆ ನಮ್ಮ ಪಕ್ಷಕ್ಕೆ ಯಾವುದೋ ಮೈತ್ರಿನೇ ಬೇಡ, ನಮ್ಮ ಪಕ್ಷ ಸ್ವಂತ ಅಧಿಕಾರಕ್ಕೆ ಬರುತ್ತೆ. ಈ ರೀತಿಯಾದಂತ ಕಮಿಟ್ಮೆಂಟ್ ಇರುವಂತ ರಾಜಕಾರಣಿಗಳನ್ನ ನಾವು ನೋಡಿಲ್ಲ. ಇಂಥ ರಾಜಕಾರಣಿಗಳು ಸಿಕ್ಕಾಗ ನಾವು ಅವರಿಗೆ ಗೌರವ ಕೊಡ್ಬೇಕು, ಅವರ ಮಾತಂತೆ ನಡಿಬೇಕು. ಆಮೇಲೆ ಜೆ.ಕೆ. ಕೃಷ್ಣಾರೆಡ್ಡಿ ಅವರನ್ನ ಒಂದು ಹೋಟೆಲ್ ಸಭೆ ಮಾಡಿ ಎಲ್ಲಾ ಪದಾಧಿಕಾರಿಗಳನ್ನ ಕರೆದಿದ್ರು. ನನಗೂ 6 ತಿಂಗಳಾಗಿದೆ ನನಗೆ ಜವಾಬ್ದಾರಿಯನ್ನ ಕೊಟ್ಟು ನಾನು ಕೂಡ ಆ ಸಭೆಗೆ ಹೋಗಿದ್ದೆ.
ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇರೋದು ಒಂದೇ, ನಾವು ರಾಜ್ಯಾದ್ಯಂತ ಎಲ್ಲಾ ವಿಂಗ್ಗಳು, 14 ವಿಂಗುಗಳಿದೆ ನಮ್ಮ ಪಕ್ಷದಲ್ಲಿ, ವಿವಿಧ ವಿಂಗ್ಗಳಿದೆ, ಎಲ್ಲದರಲ್ಲೂ ನಾವು ಪದಾಧಿಕಾರಿಗಳನ್ನ ನೇಮಿಸಬೇಕಾಗಿದೆ. ಪದಾಧಿಕಾರಿಗಳು ಯಾವ ಮಟ್ಟಕ್ಕೆ ನಾವು ನೇಮಿಸಬೇಕು ಅಂದ್ರೆ ಅದು ರಾಜ್ಯ ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ, ಹೋಬಳಿ ಮಟ್ಟದಿಂದ, ಗ್ರಾಮ ಮಟ್ಟದವರೆಗೂ, ಪಂಚಾಯತಿ ಲೆವೆಲ್ವರೆಗೂ ನಾವು ಪದಾಧಿಕಾರಿಗಳನ್ನ ನೇಮಿಸಿದ್ರೇನೆ ನಾವು ಪಕ್ಷನ, ಈಗ ಪಕ್ಷ 25 ವರ್ಷ ಸಿಲ್ವರ್ ಜೂಬ್ಲಿಯನ್ನ ಆಚರಿಸ್ತಾ ಇದೆ. ಇದು ಗೋಲ್ಡನ್ ಜೂಬ್ಲಿ ಆಚರಿಸ್ಬೇಕು ಅಂದ್ರೆ ಇನ್ನೂ 25 ವರ್ಷ ಈ ಪಕ್ಷ ಬದುಕಿರ್ಬೇಕು ಅಂದ್ರೆ ನಾವುಗಳು ಬೂತ್ ಬೂತ್ ಲೆವೆಲ್ ಅಲ್ಲಿ ಮನೆ ಮನೆಗೂ ನಮ್ಮ JDS ಪಕ್ಷನ ತಲುಪಿಸ್ಬೇಕು. ಇವತ್ತು ದೇವೇಗೌಡರು 60 ವರ್ಷ ರಾಜಕಾರಣ ಮಾಡಿದ್ದಾರೆ. ಅವ್ರು ಮಂತ್ರಿ ಆಗಿದ್ದೆ 20 ವರ್ಷ ರಾಜಕಾರಣ ಆದ್ಮೇಲೆ ಒಂದ್ ಮಂತ್ರಿ ಆದ್ರು, 40-50 ವರ್ಷ ಆದ್ಮೇಲೆ CM ಆದ್ರು, 40-50 ವರ್ಷ ಆದ್ಮೇಲೆ CM ಆದ್ರು, ಪ್ರಧಾನಿ ಆದ್ರು. ಹಾಗಾಗಿ ಅಧಿಕಾರ ಅನ್ನೋದು ಸುಮ್ಮನೆ ಸಿಗಲ್ಲ. Politics is a patience game. ನೀವೆಷ್ಟು ತಾಳ್ಮೆಯಿಂದ ಕೆಲಸ ಮಾಡ್ತೀರಾ ಅಷ್ಟು ನಿಮ್ಮನ್ನ, ನಿಮ್ಮ ಪೇಷನ್ಸ್ ನ ನೋಡಿ ಇವತ್ತು ನಾಯಕರುಗಳು ನಿಮ್ಮನ್ನ ಗುರುತಿಸ್ತಾರೆ, ಸ್ಥಾನಮಾನ ಸಿಗುತ್ತೆ, ನಮ್ಮ ಪಕ್ಷನೂ ಕೂಡ ಬಲವರ್ಧನೆ ಆಗುತ್ತೆ. ಇವತ್ತು ನೀವು ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವ್ರನ್ನ ಈಗ ನೀವು ಸಾಹೇಬ್ರದ್ದು ಖಾತೆಗಳಿದೆ, ಸೋಷಿಯಲ್ ಮೀಡಿಯಾ FB ಇದೆ, ಇನ್ಸ್ಟಾಗ್ರಾಮ್ ಅಲ್ಲೂ ಇದೆ, ಎಕ್ಸ್ ಅಲ್ಲೂ ಇದೆ. ಇದು ಇನ್ನು ಚಿಕ್ಕ ಮಟ್ಟದಲ್ಲಿದೆ. 1 ಲಕ್ಷ 2 ಲಕ್ಷ ಫಾಲೋವರ್ಸ್ ಆಗ್ಬೇಕು. ನೀವುಗಳೆಲ್ಲ ಮನ್ಸ್ಪಟ್ರೆ ಒಂದೇ ದಿನದಲ್ಲಿ ಮಾಡ್ಬೋದು. ಆಮೇಲೆ ನೀವು ಕಾರ್ಯಕ್ರಮಗಳನ್ನ ವಾಟ್ಸಪ್ ನಲ್ಲಿ ಒಬ್ಬೊಬ್ರು 250 ಬೂತ್ ಇದೆ ಅಂದ್ರೆ ಒಬ್ಬೊಬ್ರು ಒಂದೊಂದ್ ದಿನ ಒಂದೊಂದು ಸ್ಟೇಟಸ್ ಹಾಕಿದ್ರೆ ಸಾಕು, 25,000 ಜನ ತಲುಪುತ್ತೆ. 100 ಜನ ನೋಡಿದ್ರೆ ಸಾಕು ನಿಮ್ ವಾಟ್ಸಪ್ ನ ಸ್ಟೇಟಸ್ ನ. 100 100 ಜನ ನೋಡಿದ್ರೆ 25,000 ಜನದಿಂದ 30,000 ಜನಕ್ಕೆ ತಲುಪುತ್ತೆ. ಆಗ್ಲೇ ಪಕ್ಷ ಬೆಳೆಯಕ್ಕಾಗೋದು. ಇದು ನಿರಂತರವಾಗಿ ಕೆಲಸ ಆಗ್ಬೇಕು, ಒಂದು ದಿನದ ಕೆಲಸ ಅಲ್ಲ ಇದು, ಇದು ಯುದ್ಧ. ಇದು ಆಮೇಲೆ ನಾವು 2026 ಏನಿದೆ ಕಾರ್ಯಕರ್ತರುಗಳ ಚುನಾವಣೆ ಇರೋದು. ನಮ್ ಈಗ ಚುನಾವಣೆ ಇರೋದು 28ಕ್ಕೆ. ನಾವ್ ಯಾಕೆ ಇವತ್ತೇ ಆಕ್ಟಿವ್ ಆಗ್ಬೇಕು ಅಂತ ಹೇಳಿದ್ರೆ ಜಿಲ್ಲಾ ಪಂಚಾಯತಿ ಬರುತ್ತೆ, ತಾಲೂಕ್ ಪಂಚಾಯತಿ ಬರುತ್ತೆ, ಗ್ರಾಮ ಪಂಚಾಯತಿ ಬರುತ್ತೆ. ನೀವುಗಳು ಗೆದ್ರೆ ತಾನೆ ನಾಳೆ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಗೆಲ್ಲಕ್ಕಾಗೋದು. ನೀವುಗಳು ನಿಂತ್ರೇನೆ ತಾನೇ ನಾಳೆ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಗೆಲ್ಲಕ್ಕಾಗೋದು. ಅದಾದ್ಮೇಲೆ ನೀ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಗೆದ್ರೆ ಕುಮಾರಣ್ಣ CM ಆಗ್ತಾರೆ, ಇಲ್ಲ ಅಂದ್ರೆ ಕುಮಾರಣ್ಣ CM ಆಗಲ್ಲ. ಹಂಗಾಗಿ ನಾವು 2018ರಲ್ಲೂ ಇದೇ ರೀತಿಯಾದಂತ ಕಾರ್ಯಕ್ರಮಗಳನ್ನ ಮಾಡಿ 3-4 ಸಾವಿರ ಜನನ ಸೇರಿಸಿ ಸೋಷಿಯಲ್ ಮೀಡಿಯಾದ ಮಾಡಿದ್ವಿ. ಅವತ್ತು ನಮ್ಮ ಆಸೆ ಏನಿತ್ತು ಅಂದ್ರೆ, ಒಂದ್ ಮಾತು ಹೇಳ್ತಾರೆ, ನೀವು ಏನೇ ಕೆಲಸ ಮಾಡ್ರಿ ಭಕ್ತಿಯಿಂದ ಬೇಡ್ಕೊಂಡ್ರೆ ಅದಾಗೆ ಆಗುತ್ತೆ ಅಂತ. ಅವತ್ತು 2018ರಲ್ಲಿ ನಾವು ಏನು ಗೊತ್ತಿರಲಿಲ್ಲ, ಏನು ಇಲ್ಲ, ನಾವು ಕೆಲಸ ಮಾಡ್ತಾನೆ ಇದ್ವಿ. ಆ ಭಕ್ತಿಯಿಂದ ಬೇಡ್ಕೊಂಡಿದ್ದು ಕುಮಾರಣ್ಣನ ಮತ್ತೊಮ್ಮೆ CM ಮಾಡೇ ಬಿಡ್ತು.
ನಮ್ಮ ಪಕ್ಷದ ಎಲ್ಲ ಸಂಘಟನೆಯ ವಿಚಾರಗಳನ್ನ, ಈ ದೇಶದಲ್ಲಿ ಆಗುವಂತ ವಿದ್ಯಮಾನಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಅತಿ ಹೆಚ್ಚು ಜವಾಬ್ದಾರಿಯುತವಾಗಿ ನಡ್ಕೊಳ್ಳುವಂತಹದ್ದು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾಧ್ಯಮದ ಮುಖಾಂತರ ಮತ್ತೆ ಅದೇ ರೀತಿಯಲ್ಲಿ ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಪಾತ್ರ ಯಾವ ರೀತಿ ಇರಬೇಕು, ನಮ್ಮ ಜವಾಬ್ದಾರಿ ಯಾವ ರೀತಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಇವತ್ತೊಂದು ಈ ಒಂದು ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಸಹ ಆಗಮಿಸಿದ್ದೀರಾ. ಮೊಟ್ಟ ಮೊದಲದಾಗಿ ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನ ಬಯಸ್ತಾ ನಾನು ಇವಾಗ ಒಂದು ಎರಡು ಮಾತು ಮಾತಾಡಲಿಕ್ಕೆ ಇಚ್ಛಿಸುತ್ತೇನೆ. ಮೊಬೈಲ್ನಲ್ಲಿಂದನೇ ಸಹ ನಾವು ಆ ವಿಚಾರವನ್ನ ಪ್ರಶ್ನೆ ಮಾಡ್ಬೋದು. ನಾವು ಕೇವಲ ಜೆ.ಕೆ. ಕೃಷ್ಣಾರೆಡ್ಡಿ ಅವರ ಪಕ್ಕದಲ್ಲಿದ್ದಾಗ ಅಥವಾ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಸಭೆ ಕರೆದಾಗ ನಾವು ಆಕ್ರೋಶಭರಿತವಾಗಿ ಮಾತಾಡೋದಾಗ್ಲಿ, ನಾವು ಇನ್ನೊಂದು ರೀತಿಯಲ್ಲಿ ಪಕ್ಷದ ಬಗ್ಗೆ ಮಾತಾಡೋದಕ್ಕಿಂತನೂ ನಮ್ಮ ನಮ್ಮ ಊರಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಆ ಸೋಷಿಯಲ್ ಮೀಡಿಯಲ್ಲಿ ಅಪ್ಲೋಡ್ ಮಾಡಬೇಕು. ಇವತ್ತು ನಮ್ಮ ಪಕ್ಷದ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಅದ್ರ ಬಗ್ಗೆ ಮಾತಾಡುವಂತದ್ದಾಗ್ಬೇಕು. ಮತ್ತೆ ಈ ಕ್ಷೇತ್ರದಲ್ಲಿ ದೌರ್ಜನ್ಯಗಳು ಯಾವ ರೀತಿ ಆಗ್ತಾ ಇದೆ, ಅದನ್ನ ಕೇವಲ ನಾವು ನೋಡಿಕೊಂಡು ಸುಮ್ಮನೆ ಇರುವಂತದ್ದು ಆಗ್ತಾ ಇದೆ. ಹಾಗಾಗಿ ಅದನ್ನು ಸಹ ಅಪ್ಲೋಡ್ ಮಾಡಬೇಕು. ಹಾಗಾಗಿ ಸೋಷಿಯಲ್
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.